ಅದು ಡಿವೈಡರ್ನ ಹತ್ತಿ ನೇರವಾಗಿ ಡಿಕ್ಕಿಯನ್ನು ಹೊಡೆದಿದೆ ರಭಸದಲ್ಲಿ. ಬಹುಶಃ ನಮ್ಮ ಇದುವರೆಗಿನ ತನಿಖೆ ಏನು ಹೇಳ್ತಾ ಇದೆ ಅಂತ ಹೇಳಿದ್ರೆ, ಅದು ನೇರವಾಗಿ ಡೀಸೆಲ್ ಟ್ಯಾಂಕ್ಗೆ ಹೊಡೆದಿರ್ಬೋದು. ಡೀಸೆಲ್ ಟ್ಯಾಂಕ್ ಲೀಕ್ ಆಗಿ ನಂತರ ಬೆಂಕಿ ಉಂಟಾಗಿ ಈ ಬೆಂಕಿಯ ಜ್ವಾಲೆಯಿಂದ ಒಳಗಡೆಯಿಂದ ಕೆಲವರು ಪ್ಯಾಸೆಂಜರ್ ತಪ್ಪಿಸ್ಕೊಂಡಿದ್ದಾರೆ. ಆದರೆ ಗಾಢ ನಿದ್ದೆಯಲ್ಲಿದ್ದವರು ಈಗಿನ ಪ್ರಕಾರ ಸುಮಾರು 8 ಜನ ಒಳಗಡೆ ಸಿಕ್ಕಿ ಹಾಕೊಂಡು ದುರಾದೃಷ್ಟವಶಾತ್ ತೀರು ಹೋಗಿದ್ದಾರೆ. ಅದ್ರ ಜೊತೆಗೆ ಕಂಟೈನರ್ ಅಲ್ಲಿ ಇದ್ದಂತಹ ಕಂಟೈನರ್ ಲಾರಿಯ ಡ್ರೈವರ್ ಕೂಡ ಒಳಗಡೆ ಆ ಇಂಪ್ಯಾಕ್ಟ್ಗೆ ತೀರು ಹೋಗಿ ಮತ್ತು ಬೆಂಕಿಯಲ್ಲೂ ಕೂಡ ಅವರು ಡ್ರೈವರ್ ಕೂಡ ಸತ್ತು ಹೋಗಿದ್ದಾರೆ.
ಅಲ್ಲ, ನೀವು ಅದನ್ನ ತಪ್ಸಕ್ ಹೋದ್ರಿ ನೀವು?
ಒಂದು ತಪ್ಪಾಗಿ ಬಾಜು ಬಸ್ಸಿಗೆ ಟಚ್ ಆಯಿತು.
ಬಾಜು ಬಸ್ಸಿಗೆ ಟಚ್ ಆಯ್ತು. ಓಕೆ ಓಕೆ. ಎಷ್ಟು ಜನ ಇದ್ರಿ ಬಸ್ಸಲ್ಲಿ?
ಹ್ಞೂ, 28.
ಹ್ಞೂ.
ಹಾಂ.
Okay okay okay. ನೀವು ಅಂದ್ರೆ ಅವ್ನು ಓವರ್ ಸ್ಪೀಡಾಗಿ ಬಂದಿದ್ದಕ್ಕೆ ಹಿಂಗಾಯ್ತದು.
ಹಾಂ.
ಹ್ಞೂ.
ಮತ್ ನೀವು ಹಿಂಗೆ ಬಸ್ಸಿಂದ ಕಾಪಾಡ್ಕೊಂಡ್ರೆ ನಿಮ್ಮನ್ನ?
ಹಾಂ, ನೀವು ಯಾರು ತೆಗೆದಾರು ಗೊತ್ತಿಲ್ಲ ಸರ್.
ಹ್ಞೂ.
ಹಾ.
ಹೊರಗೆ ಬಿದ್ರೇನ ನೀವೇ ಜಂಪ್ ಮಾಡ?
ಗೊತ್ತಿಲ್ಲ ಸರ್.
ಏನಾಗಿದೆ ಗೊತ್ತಿಲ್ಲ. ಹ್ಞೂ. ಅಂದ್ರೆ ಬಸ್ ಡಿಕ್ಕಿ ಹೊಡೆದ್ಮೇಲೆ ಬ್ಲಾಸ್ಟ್ ಆಯ್ತಾ, ಏನಾಯ್ತು?
ಬ್ಲಾಸ್ಟ್ ಆಯ್ತು, ಬ್ಲಾಸ್ಟ್ ಆಯ್ತು. ಸೀದಾ ಡೀಸೆಲ್ ಟ್ಯಾಂಕಿಗೆ ಬಂದ ನಾವು.
ಹ್ಞೂ. ಓಕೆ ಓಕೆ. ಹ್ಞೂ.
ಹಾಂ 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 ಹಾಂ
ಬ್ಲಾಸ್ಟ್ ಆಯ್ತು. ಹ್ಞೂ ಹ್ಞೂ. ಇಲ್ಲ.
ಹ್ಞೂ, ಸೀದಾ ಡೀಸೆಲ್ ಟ್ಯಾಂಕಿಗೆ ಬಂದು ಸರ್.
ಹ್ಞೂ. ಡೀಸೆಲ್ ಟ್ಯಾಂಕಿ ಹೊಡೆದಿದ್ದಾನ?
ಹಾಂ
ಓ, ಡೀಸೆಲ್ ಟ್ಯಾಂಕ್ ಹೊಡೆದಿದ್ದರಿಂದ ಬ್ಲಾಸ್ಟ್ ಆಗಿದೆ ಅದು.
ಹಾಂ, ಬ್ಲಾಸ್ಟ್ ಆಗ್ಬಿಟ್ಟು ಸರ್.
ಮಕ್ಳು ಯಾರಾದ್ರು ಇದ್ರ ಬಸ್ಸಲ್ಲಿ? ಚಿಕ್ಕ ಮಕ್ಳು ಇದ್ರಾ?
ಇತ್ತು ಸರ್, ಇತ್ತು ಸರ್, ಒಬ್ಬರು ಇದ್ರು.
ಹಾ, ಇದ್ರಾ?
ಹ್ಞೂ, ಯಾರು ಮಕ್ಕಳದು.
ಹ್ಮ್. ಹ್ಮ್.